ಈ ಪರ್ಟಿಕ್ಯುಲರ್ಗೆ ಲಾಯರ್ ಜಗದೀಶ್ ಅವರಿದ್ದಂತಹ ದಿನಗಳಲ್ಲಿ ನಿಮಗೆ ಎಷ್ಟು ಸಪೋರ್ಟಿವ್ ಆಗಿರ್ತಿದ್ರು? ಸೊ ಅವ್ರ ಜೊತೆಗಿನ ಜರ್ನಿ ಬಗ್ಗೆ ಮಾತಾಡೋದು.
ಆ್ಯಕ್ಚುಲಿ ಜಗದೀಶ್ ಸರ್ ತುಂಬ ಒಂದು ಒಳ್ಳೆಯ ಒಂದು ಮುಗ್ಧತೆ ಇರುವ ಒಂದು ವ್ಯಕ್ತಿ ಆಗಿ ನನಗೆ ಕಾಣಿಸ್ಕೊಂಡ್ರು. ಅಟ್ the same time ನಾನು ಹೇಗೆ ಚೈತ್ರ ಅವ್ರ ಬಗ್ಗೆ ಒಂದಷ್ಟು ಕಾಂಟ್ರಡಿಕ್ಟ್ರಿ ಹೇಳಿದ್ನೋ, ಜಗದೀಶ್ ಸರು ಹಾಗೆ ಇದ್ರು ಮನೇಲಿ. ಒಂದಷ್ಟು ಈವ್ನಿಂಗ್ ಆಗ್ತಾ ಇದ್ದಂಗೆ ಅವ್ರಿಗೆ ಒಂದು ಸ್ವಲ್ಪ ಫುಲ್ಲು ರೊಚ್ಚಿಗೆದ್ದೇಳ್ತಾ ಇದ್ರು. ಆ್ಯಂಡ್ ಅದೇ ವ್ಯಕ್ತಿ ಬೆಳಗ್ಗೆ ಆಗಿದ ತಕ್ಷಣ ಬ್ಲೇಸರು ಟೈ ಎಲ್ಲ ಹಾಕ್ಕೊಂಡು ಅಷ್ಟೇ ಟಿಪ್ ಟಾಪ್ ಆಗಿ ರೆಡಿಯಾಗಿ ಅದೇ ಥರ ಅಫಿಷಿಯಲ್ ಆಗಿ ಮಾತಾಡೋರು. ಆ್ಯಂಡ್ ನನ್ನನ್ನು ಅವರು ಬಾಯಿ ತುಂಬ ಮಗಳೇ ಮಗಳೇ ಅಂತ ಕರೆಯೋರು. ಅವ್ರ ಮಗಳ ಹೆಸರು ಕೂಡ Aishwarya ಆಗಿರುತ್ತೆ. ಆ್ಯಂಡ್ ನಾನು ಆ್ಯಕ್ಚುಲಿ ಸ್ವರ್ಗದಲ್ಲಿರ್ತೀನಿ ಮೊದಲು. ಸ್ವರ್ಗದಿಂದ ನಾನು ನರ್ಕಕ್ಕೆ ಯಾವಾಗ ಸ್ವಾಪ್ ಆಗ್ತೀನೋ ಆ ಒಂದು ಸಂದರ್ಭದಲ್ಲಿ ಜಗದೀಶ್ ಸರು ನರ್ಕದಲ್ಲಿರ್ತಾರೆ. ನಾನು ಹೋಗಾದ್ಮೇಲೆ ನರ್ಕಕ್ಕೆ ಒಂದು ಸ್ವಲ್ಪ ಎಮೋಷ್ನಲ್ ಆಗ್ತೀನಿ. ಅವರು ನನ್ನನ್ನು ತುಂಬ ಸಮಾಧಾನ ಮಾಡಿಸ್ತಾರೆ. ಆ್ಯಂಡ್ ನಾನು ಮಲಗುವಂಥ ಒಂದು ಬೆಡ್ ಏನಿರುತ್ತೆ ಅದು ಫುಲ್ಲು ಕಸ ಗುಡಿಸಿ ಕ್ಲೀನ್ ಮಾಡಿ ಚಾಪೆ ಬೆಡ್ ಎಲ್ಲ ಹಾಕ್ಕೊಟ್ಟು ತುಂಬ ನನ್ನನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿದ್ದಾರೆ. ತುಂಬ ಒಳ್ಳೇದು ಬಯಸಿದ್ದಾರೆ ನನಗೆ ಜಗದೀಶ್ ಸರು. ಆ್ಯಂಡ್ ಇನ್ನೊಂದಷ್ಟು ಕಾಲ ಇರಬೇಕಿತ್ತು ಅವ್ರ ಮನೇಲಿ. ಎಲ್ಲೋ ಒಂದು ಕಡೆ ಅವ್ರು ಹೋಗಿದ್ದು ನನಗೆ ಆ್ಯಕ್ಚುಲಿ ಬೇಜಾರಾಗಿತ್ತು. ಎಸ್.
ಈ ಪರ್ಟಿಕ್ಯುಲರ್ಗೆ ಲಾಯರ್ ಜಗದೀಶ್ ಅವರಿದ್ದಂತಹ ದಿನಗಳಲ್ಲಿ ನಿಮಗೆ ಎಷ್ಟು ಸಪೋರ್ಟಿವ್ ಆಗಿರ್ತಿದ್ರು? ಸೊ ಅವ್ರ ಜೊತೆಗಿನ ಜರ್ನಿ ಬಗ್ಗೆ ಮಾತಾಡೋದು.
ಆ್ಯಕ್ಚುಲಿ ಜಗದೀಶ್ ಸರ್ ತುಂಬ ಒಂದು ಒಳ್ಳೆಯ ಒಂದು ಮುಗ್ಧತೆ ಇರುವ ಒಂದು ವ್ಯಕ್ತಿ ಆಗಿ ನನಗೆ ಕಾಣಿಸ್ಕೊಂಡ್ರು. ಅಟ್ the same time ನಾನು ಹೇಗೆ ಚೈತ್ರ ಅವ್ರ ಬಗ್ಗೆ ಒಂದಷ್ಟು ಕಾಂಟ್ರಡಿಕ್ಟ್ರಿ ಹೇಳಿದ್ನೋ, ಜಗದೀಶ್ ಸರು ಹಾಗೆ ಇದ್ರು ಮನೇಲಿ. ಒಂದಷ್ಟು ಈವ್ನಿಂಗ್ ಆಗ್ತಾ ಇದ್ದಂಗೆ ಅವ್ರಿಗೆ ಒಂದು ಸ್ವಲ್ಪ ಫುಲ್ಲು ರೊಚ್ಚಿಗೆದ್ದೇಳ್ತಾ ಇದ್ರು. ಆ್ಯಂಡ್ ಅದೇ ವ್ಯಕ್ತಿ ಬೆಳಗ್ಗೆ ಆಗಿದ ತಕ್ಷಣ ಬ್ಲೇಸರು ಟೈ ಎಲ್ಲ ಹಾಕ್ಕೊಂಡು ಅಷ್ಟೇ ಟಿಪ್ ಟಾಪ್ ಆಗಿ ರೆಡಿಯಾಗಿ ಅದೇ ಥರ ಅಫಿಷಿಯಲ್ ಆಗಿ ಮಾತಾಡೋರು. ಆ್ಯಂಡ್ ನನ್ನನ್ನು ಅವರು ಬಾಯಿ ತುಂಬ ಮಗಳೇ ಮಗಳೇ ಅಂತ ಕರೆಯೋರು. ಅವ್ರ ಮಗಳ ಹೆಸರು ಕೂಡ Aishwarya ಆಗಿರುತ್ತೆ. ಆ್ಯಂಡ್ ನಾನು ಆ್ಯಕ್ಚುಲಿ ಸ್ವರ್ಗದಲ್ಲಿರ್ತೀನಿ ಮೊದಲು. ಸ್ವರ್ಗದಿಂದ ನಾನು ನರ್ಕಕ್ಕೆ ಯಾವಾಗ ಸ್ವಾಪ್ ಆಗ್ತೀನೋ ಆ ಒಂದು ಸಂದರ್ಭದಲ್ಲಿ ಜಗದೀಶ್ ಸರು ನರ್ಕದಲ್ಲಿರ್ತಾರೆ. ನಾನು ಹೋಗಾದ್ಮೇಲೆ ನರ್ಕಕ್ಕೆ ಒಂದು ಸ್ವಲ್ಪ ಎಮೋಷ್ನಲ್ ಆಗ್ತೀನಿ. ಅವರು ನನ್ನನ್ನು ತುಂಬ ಸಮಾಧಾನ ಮಾಡಿಸ್ತಾರೆ. ಆ್ಯಂಡ್ ನಾನು ಮಲಗುವಂಥ ಒಂದು ಬೆಡ್ ಏನಿರುತ್ತೆ ಅದು ಫುಲ್ಲು ಕಸ ಗುಡಿಸಿ ಕ್ಲೀನ್ ಮಾಡಿ ಚಾಪೆ ಬೆಡ್ ಎಲ್ಲ ಹಾಕ್ಕೊಟ್ಟು ತುಂಬ ನನ್ನನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿದ್ದಾರೆ. ತುಂಬ ಒಳ್ಳೇದು ಬಯಸಿದ್ದಾರೆ ನನಗೆ ಜಗದೀಶ್ ಸರು. ಆ್ಯಂಡ್ ಇನ್ನೊಂದಷ್ಟು ಕಾಲ ಇರಬೇಕಿತ್ತು ಅವ್ರ ಮನೇಲಿ. ಎಲ್ಲೋ ಒಂದು ಕಡೆ ಅವ್ರು ಹೋಗಿದ್ದು ನನಗೆ ಆ್ಯಕ್ಚುಲಿ ಬೇಜಾರಾಗಿತ್ತು. ಎಸ್.